ನಮಸ್ಕಾರ ಎಲ್ಲರಿಗೂ. ಇಂದಿನ ವಿಡಿಯೋ 4ನೇ ತರಗತಿ ಕನ್ನಡ ಭಾಗ 2 ಪಾಠ 16 ಕನಸುಗಾರ ಕಲಾಂ. ಇದೊಂದು ಸಮಿತಿ ರಚನೆಯಾಗಿದೆ. ಈ ಒಂದು ಪಾಠಕ್ಕೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳು, ಭಾಷಾ ಚಟುವಟಿಕೆ ಹಾಗೂ ಬಳಕೆ ಚಟುವಟಿಕೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಮುಖ್ಯ ಪ್ರಶ್ನೆ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಯಾರು? ಉತ್ತರ, ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಪ್ರಸಿದ್ಧ ಮೂಳೆ ತಜ್ಞರು. ಎರಡನೇ ಪ್ರಶ್ನೆ, ವಿಜ್ಞಾನಿಯನ್ನು ವೈದ್ಯರು ಯಾವ ಆಸ್ಪತ್ರೆಗೆ ಕರೆದುಕೊಂಡು ಹೋದರು? ಉತ್ತರ, ವಿಜ್ಞಾನಿಯನ್ನು ವೈದ್ಯರು ಹೈದರಾಬಾದಿನಲ್ಲಿರುವ ನಿಜಾಂ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಮೂರನೇ ಪ್ರಶ್ನೆ, ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಏನಾಗಿತ್ತು? ಉತ್ತರ, ಆಸ್ಪತ್ರೆಯಲ್ಲಿದ್ದ ರೋಗಿಗಳು ಕಾಲಿನ ನ್ಯೂನತೆಗೆ ಒಳಗಾಗಿದ್ದರು. ನಾಲ್ಕನೆಯ ಪ್ರಶ್ನೆ, ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು? ಉತ್ತರ, ರೋಗಿಗಳ ಕಾಲಿಗೆ ಕ್ಯಾಲಿಫರನ್ನು ಅಳವಡಿಸಲಾಗಿತ್ತು. ಐದನೆಯ ಪ್ರಶ್ನೆ, ಅಬ್ದುಲ್ ಕಲಾಮರವರ ತಂದೆ ತಾಯಿಯ ಹೆಸರೇನು? ಉತ್ತರ, ಅಬ್ದುಲ್ ಕಲಾಮರ ತಂದೆ ಜೈನುಲಾಬ್ದೀನ್ ಮರಕ್ಯಾರ್, ತಾಯಿ ಆಶಿಯಮ್ಮ. ಆರನೆಯ ಪ್ರಶ್ನೆ, ಕಲಾಂರವರ ಆತ್ಮಕಥನದ ಹೆಸರೇನು? ಕಲಾಂರವರ ಆತ್ಮಕಥನದ ಹೆಸರು ಅಗ್ನಿಯ ರೆಕ್ಕೆಗಳು. ಇನ್ನು ಮುಖ್ಯ ಪ್ರಶ್ನೆ ಆ, 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. 1, ವೈದ್ಯರ ಹೃದಯ ತುಂಬಿ ಬಂದಿತು ಏಕೆ? ಉತ್ತರ, ಕಲಾಮರು ತಯಾರಿಸಿದ ಹಗುರವಾದ ಕ್ಯಾಲಿಪರನ್ನು ಒಬ್ಬ ಹುಡುಗನಿಗೆ ಅಳವಡಿಸಿದರು. ಅವನು ಹೆಜ್ಜೆ ಇಟ್ಟು ನಡೆಯಲು ಪ್ರಾರಂಭಿಸಿದನು. ಅದನ್ನು ಕಂಡ ವೈದ್ಯರ ಹೃದಯ ತುಂಬಿ ಬಂದಿತು.
2, ಅಬ್ದುಲ್ ಕಲಾಂ ಬಾಲ್ಯದಲ್ಲಿ ಯಾವ ಕನಸನ್ನು ಕಾಣುತ್ತಿದ್ದರು? ಅದಕ್ಕೆ ಉತ್ತರ, ಕಲಾಂ ಬಾಲ್ಯದಲ್ಲಿ ಹಕ್ಕಿ ಹಾರುವುದನ್ನು ಕಂಡು ಮುಂದೊಂದು ದಿನ ನಾನು ಆಕಾಶದಲ್ಲಿ ಹಕ್ಕಿಗಳಂತೆ ಹಾರಬೇಕು ಎಂದು ಕನಸು ಕಾಣುತ್ತಿದ್ದರು. ಮೂರನೆಯ ಪ್ರಶ್ನೆ, ಕಲಾಂ ಅವರಿಗೆ ಬಂದ ಪ್ರಮುಖ ಪ್ರಶಸ್ತಿಗಳು ಯಾವುವು? ಉತ್ತರ, ಕಲಾಂರವರಿಗೆ ಭಾರತ ರತ್ನ, ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿ ಮತ್ತು ಗೌರವ ಡಾಕ್ಟರೇಟ್ ಪ್ರಶಸ್ತಿಗಳು ದೊರಕಿವೆ. ಮುಖ್ಯ ಪ್ರಶ್ನೆ, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಉತ್ತರ, ಇವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ? ಯಾರು ವೈದ್ಯರು ಹೇಳಿದರು? ಯಾರಿಗೆ? ವಿಜ್ಞಾನಿಗೆ. ಎರಡನೆಯ ಪ್ರಶ್ನೆ, ಕನಸು ಕಾಣಿರಿ. ಈ ಮಾತನ್ನು ಅಬ್ದುಲ್ ಕಲಾಮರು ಮಕ್ಕಳಿಗೆ ಹೇಳಿದರು. ಭಾಷಾ ಚಟುವಟಿಕೆ. ಆ ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಹಗುರ ಭಾರ, ಕಷ್ಟ ಸುಖ, ಮೇಲೆ ಕೆಳಗೆ. ಇನ್ನು ಆ ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿ ಬರೆಯಿರಿ. ಚಿಕಿತ್ಸೆ, ವೈದ್ಯರು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಾರೆ. ಗಗನ, ಅಬ್ದುಲ್ ಕಲಾಮರವರು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತದ ಸಾಧನೆಯನ್ನು ಗಗನದ ಎತ್ತರಕ್ಕೆ ಏರಿಸಿದರು. ಮೂರನೆಯ ಸ್ವಂತ ವಾಕ್ಯದ ಪದ ಸಾಧನೆ. ಅಬ್ದುಲ್ ಕಲಾಮರ ಸಾಧನೆಗಳು ಎಂದೆಂದಿಗೂ ಚಿರಸ್ಮರಣೀಯ. ನಾಲ್ಕನೆಯ ಪದ ಕನಸು. ನಾನು ದೊಡ್ಡವನಾದ ಮೇಲೆ ವೈದ್ಯನಾಗಬೇಕೆಂಬ ಕನಸು ಕಾಣುತ್ತಿದ್ದೇನೆ. ಈ ಮಾದರಿಯಂತೆ ಕೂಡಿಸಿ ಪದ ರಚಿಸಿ. ಮಾದರಿ ಮಾಡು ಪ್ಲಸ್ ಇಸು ಕೂಡಿಸಿ ಬರೆದಾಗ ಮಾಡಿಸು. ಅದೇ ರೀತಿಯಾಗಿ ತಿನ್ನು ಪ್ಲಸ್ ಇಸು ಕೂಡಿಸಿ ಬರೆದರೆ ತಿನ್ನಿಸು. ಓಡು ಪ್ಲಸ್ ಇಸು ಓಡಿಸು. ಬಿಡು ಪ್ಲಸ್ ಇಸು ಕೂಡಿಸಿ ಬರೆದರೆ ಬಿಡಿಸು. ಆಡು ಪ್ಲಸ್ ಇಸು ಅದನ್ನು ಕೂಡಿಸಿ ಬರೆದಾಗ ಆಡಿಸು. ಈ ಅಬ್ದುಲ್ ಕಲಾಮರವರಿಗೆ ಸಂಬಂಧಿಸಿದ ಪದಗಳನ್ನು ಆಯ್ದು ಚೌಕದಲ್ಲಿ ಬರೆಯಿರಿ. ಭಾರತ ರತ್ನ, ಜ್ಞಾನಪೀಠ, ರಾಷ್ಟ್ರಪತಿ, ಮುಖ್ಯಮಂತ್ರಿ, ಆಶಿಯಮ್ಮ, ಕ್ಷಿಪಣಿ, ಹಡಗು ಮತ್ತು ಕ್ಯಾಲಿಪರ್ ಈ ಪದಗಳಿದ್ದಾವೆ. ಇಲ್ಲಿ ಕಲಾಮರಿಗೆ ಸಂಬಂಧಪಟ್ಟಂತೆ ಭಾರತ ರತ್ನ, ರಾಷ್ಟ್ರಪತಿ, ಆಶಿಯಮ್ಮ, ಕ್ಷಿಪಣಿ, ಕ್ಯಾಲಿಫರ್.
ಈ ಪಾಠದಲ್ಲಿ ಬರುವ ಹೆಸರುಗಳನ್ನು ಆಯ್ದು ಬರೆಯಿರಿ. ವ್ಯಕ್ತಿಯ ಹೆಸರುಗಳು APJ Abdul Kalam, Jainulabdeen, Marakkar, Ashiyamma. ಇನ್ನು ವೃತ್ತಿಯ ಹೆಸರುಗಳು ಮೂಳೆ ತಜ್ಞ, ವಿಜ್ಞಾನಿ. ವಸ್ತುವಿನ ಹೆಸರುಗಳು ಕ್ಯಾಲಿಪರ್, ಕ್ಷಿಪಣಿ ಮತ್ತು ರಾಕೆಟ್. ಮಾದರಿಯಂತೆ ಸೂಕ್ತ ಪದ ರಚಿಸಿ. ಮಾದರಿ: ಪಡೆದನು ಪಡೆಯುತ್ತಾನೆ ಪಡೆಯುವನು, ನಡೆದನು ನಡೆಯುತ್ತಾನೆ ನಡೆಯುವನು, ಹಾರಿದನು ಹಾರುತ್ತಾನೆ ಹಾರುವನು, ಬರೆದನು ಬರೆಯುತ್ತಾನೆ ಬರೆಯುವನು, ಓಡಿದನು ಓಡುತ್ತಾನೆ ಓಡುವನು. ಮುಂದಿನ ಪದ ಆಡಿದನು ಆಡುತ್ತಾನೆ ಆಡುವನು. ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ ಬರೆಯಿರಿ. ರೈತರು, ಇಲ್ಲೇ ಪದಗಳ ವಾಕ್ಯಗಳ ರಚಿಸಲಿಕ್ಕೆ ಹಿಂದೆ ಮುಂದೆ ಇದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತೆ ವಾಕ್ಯಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚನೆಯನ್ನು ಮಾಡಲಾಗಿದೆ. ರೈತರು ಹೊಲವನ್ನು ಉತ್ತರು, ಮಕ್ಕಳು ಹಾಡನ್ನು ಹಾಡಿದರು, ಗುರುಗಳು ಪುಸ್ತಕವನ್ನು ಓದಿದರು, ಶಿಲ್ಪಿಗಳು ವಿಗ್ರಹಗಳನ್ನು ಕೆತ್ತಿದರು, ರಾಜರು ರಾಜ್ಯವನ್ನು ಆಳಿದರು. ಇನ್ನು ಪದಬಂಧಕ್ಕೆ ಸಂಬಂಧಪಟ್ಟಂತೆ ಪೂರ್ಣಗೊಳಿಸುವಂತಹ ಪ್ರಶ್ನೆ. ಒಂದನೇದರಲ್ಲಿ ನಾವು ವಿದ್ಯಾಭ್ಯಾಸ, ಎರಡನೇದು ಸರ, ರಾಕೆಟ್, ನವಭಾರತ, ಭಾರತ ರತ್ನ, ತಮಿಳುನಾಡು, ಮಿತ್ರ, ಗಣಿತ, ಕನಸು, ಪ್ರಯತ್ನ. ಇದಾಗಿತ್ತು ಪದಬಂಧ ಪೂರ್ಣಗೊಳಿಸುವಂತಹದ್ದು. ಇನ್ನು ಬಳಕೆ ಚಟುವಟಿಕೆಯನ್ನು ನೋಡೋಣ. ನೀನು ಶಾಲಾ ಮಂತ್ರಿಮಂಡಲದಲ್ಲಿ ಸ್ವಚ್ಛತಾ ಮಂತ್ರಿಯಾದರೆ ಏನು ಮಾಡುವೆ? ನಾನು ಶಾಲಾ ಮಂತ್ರಿಮಂಡಲದಲ್ಲಿ ಸ್ವಚ್ಛತಾ ಮಂತ್ರಿಯಾದರೆ ಶಾಲಾ ಸುತ್ತಮುತ್ತಲಿನ ವಾತಾವರಣವನ್ನು ಸ್ವಚ್ಛವಾಗಿ ಇಡುತ್ತೇನೆ. ಸ್ವಚ್ಛತಾ ನಿಯಮಗಳನ್ನು ನಾನು ಪಾಲಿಸಿ ಇತರರಿಗೆ ಪಾಲಿಸಲು ಹೇಳುವೆ. ಶುದ್ಧ ಕುಡಿಯುವ ನೀರಿನ ಸೇವನೆಯ ಬಗ್ಗೆ ತಿಳಿಸುವೆ. ಇನ್ನು ನಾಲ್ಕನೆಯ ಕಾರ್ಯ, ತ್ಯಾಜ್ಯ ವಸ್ತುಗಳನ್ನು ವಿಲೇವಾರಿ ಮಾಡುವ ವ್ಯವಸ್ಥೆಯನ್ನು ಮಾಡುವೆ. ಇನ್ನು ಯೋಚಿಸಿ ಉತ್ತರಿಸಿ. ಕೇಸರಿ, ಬಿಳಿ, ಹಸಿರು ಬಣ್ಣ ನಡುವೆ ಚಕ್ರ, ಹಾಗಾದರೆ ನಾನು ಯಾರು? ಅದಕ್ಕೆ ಉತ್ತರ ಭಾರತದ ರಾಷ್ಟ್ರಧ್ವಜ.
ಮೂರು ಕಡೆ ನೀರು, ನೆತ್ತಿ ಮೇಲೆ ಬೆಟ್ಟ, ಹಾಗಾದರೆ ನಾನು ಯಾರು? ಅದಕ್ಕೆ ಉತ್ತರ ಭಾರತ. ಬಲಗೈಯಲ್ಲಿ ಗೀತೆ, ಎಡಗೈಯಲ್ಲಿ ರಾಟೆ ಹಿಡಿದಿದ್ದೆ, ಹಾಗಾದರೆ ನಾನು ಯಾರು? ಮಹಾತ್ಮ ಗಾಂಧೀಜಿ. ಈ ಕೆಳಗಿನ ಪದಗಳನ್ನು ಬಳಸಿ ರಾಷ್ಟ್ರ ನಾಯಕ ಗಾಂಧೀಜಿಯವರ ಬಗ್ಗೆ ಕುರಿತು ಬರೆಯಿರಿ. ಗಾಂಧೀಜಿ, ರಾಷ್ಟ್ರಪಿತ, ಸ್ವಾತಂತ್ರ್ಯ ಹೋರಾಟ, ಭಾರತ, ಹಳ್ಳಿ ಉದ್ಧಾರ, ಬಡತನ, ಸ್ವಚ್ಛತೆ, ಸ್ವ ಉದ್ಯೋಗ, ಸರಳ ಜೀವನ. ಈ ಎಲ್ಲ ಪದಗಳನ್ನು ಬಳಸಿಕೊಂಡು ಒಂದು ಗಾಂಧೀಜಿಯವರ ಬಗ್ಗೆ ಈ ಕುರಿತಾದ ಹೇಳಿಕೆಗಳನ್ನು ಬರೆದಿದ್ದೇನೆ. ಗಾಂಧೀಜಿ ನಮ್ಮ ದೇಶದ ರಾಷ್ಟ್ರಪಿತ. ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ಸ್ವತಂತ್ರ ಹೋರಾಟದ ಮುಂದಾಳತ್ವವನ್ನು ವಹಿಸಿದರು. ಭಾರತದ ಹಳ್ಳಿಗಳ ಉದ್ಧಾರಕ್ಕಾಗಿ ಹಲವಾರು ಅಭಿವೃದ್ಧಿ ಕೆಲಸ ಮಾಡಿದರು. ಬಡತನ ನಿವಾರಣೆಗೆ, ಸ್ವ ಉದ್ಯೋಗಕ್ಕೆ ಪ್ರೋತ್ಸಾಹ ನೀಡಿದರು. ಹಳ್ಳಿಗಳ ಸ್ವಚ್ಛತೆಗೆ, ಸರಳ ಜೀವನಕ್ಕೆ ನಮ್ಮ ಭಾರತ ದೇಶಕ್ಕೆ ಮಾರ್ಗದರ್ಶನ ನೀಡಿದರು. ಇದಾಗಿತ್ತು ಕನಸುಗಾರ ಅಬ್ದುಲ್ ಕಲಾಮ ಈ ಪಾಠಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರ, ಭಾಷಾ ಚಟುವಟಿಕೆ ಮತ್ತು ಬಳಕೆ ಚಟುವಟಿಕೆಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮಕ್ಕಳೇ. Subscribe my channel. Thank you for watching. Bye bye.